ಶ್ರಾವಣ ಮಾಸದಲ್ಲಿ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಮಾಡಿದರೂ ಅಥವಾ ಎಲ್ಲ ಮಾಡಿದರೂ ತುಂಬ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ನಾವು ತುಂಬ ಸಾಲದ ಸಮಸ್ಯೆ ಇದ್ದರೆ ಪಕ್ಷಿಗಳಿಗೆ ಧಾನ್ಯಗಳನ್ನು ಹಾಕಬೇಕು. ಎಲ್ಲ ಒಂಬತ್ತು ಥರದ ಧಾನ್ಯಗಳನ್ನು ಹಾಕಬೇಕು. ಇಲ್ಲ ಯಾವುದಾದ್ರು ಒಂದು ಹಾಕಿದ್ರೂ ನಡೆಯುತ್ತೆ. ಮತ್ತು ಕೋರ್ಟು ಕೇಸು ಸಂಬಂಧಪಟ್ಟಿದ್ದಂಗೆ ಇದ್ದರೆ, ಸಾಲ ಇದ್ದರೆ ಇರುಗಳಿಗೆ ಕಂಟಿರುವಂಥ ಕಪ್ಪನೆ ದಪ್ಪ ಇರುತ್ತವಲ್ಲ ಇರು, ಅವುಗಳಿಗೆ ಏನಾದರೂ ಸಕ್ಕರೆನ ಹಾಕಬೇಕು. ಬೆಲ್ಲ, ಸಕ್ಕರೆ ಅವು ತಿನ್ನುವಂಥದ್ದು ಅಕ್ಕಿನ ಹಾಕಬೇಕು. ಮತ್ತು ತುಂಬ ಬಡವರಿಗೆ, ಭಿಕ್ಷುಕರಿಗೆ ಏನಾದರೂ ದಾನ ಮಾಡಬೇಕು. ಶನಿದೇವರ ಕೆಟ್ಟ ಆರೋಗ್ಯ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪೆಗಾಗಿ ಶುಕ್ರವಾರ ಈ ಶ್ರಾವಣ ಮಾಸ ಲಕ್ಷ್ಮೀ ಪೂಜೆನ ಮಾಡಿ ಆಕಳಿಗೆ ಏನಾದರೂ ಕೊಡಬೇಕು. ಮತ್ತು ಶಿವಲಿಂಗಕ್ಕೆ ಏನು ಹಾಕಬೇಕಂತ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ನೋಡ್ಬೋದು ನೀವು. ದಿನಾಲು ಈ ಶ್ರಾವಣ ಮಾಸ ಒಂದು ತಿಂಗಳು ಆಕಳಿಗೆ ಏನಾದರೂ ತಿನ್ನಲು ಕೊಡಬೇಕು. ದಿನಾಲು ಬಾಳೆಹಣ್ಣಾದರೂ ಕೊಡಬೇಕು, ಇಲ್ಲ ಚಪಾತಿ ಮಾಡಿದರೆ ದಿನಾಲು ಚಪಾತಿನ ಕೊಡಬೇಕು. ಈ ಥರ ಮಾಡೋದ್ರಿಂದ ಮತ್ತು ಆರೋಗ್ಯ ಸಮಸ್ಯೆ ಇದ್ದರೆ, ಸಾಲದ ಸಮಸ್ಯೆ ಇದ್ದರೆ, ಕೋರ್ಟಿನ ಸಮಸ್ಯೆ ಇದ್ದರೆ ಒಂದೊಂದಕ್ಕೆ ಒಂದೊಂದು ಪರಿಹಾರ. ಆರ್ಥಿಕ ಅಭಿವೃದ್ಧಿ ಆಗಬೇಕಾದ್ರೆ ಮಹಾಲಕ್ಷ್ಮಿಯ ಪೂಜೆ ಮಾಡಿ ಆಕಳಿಗೆ ದಿನಾಲು ಏನಾದರೂ ಕೊಡ್ತಾ ಬಂದರೆ ಆರ್ಥಿಕವಾಗಿ ಚೆನ್ನಾಗಿ, ಅಂದರೆ ದುಡ್ಡಿನ ಸಮಸ್ಯೆ ಇರೋದಿಲ್ಲ. ಮುತ್ತೈದೆಯರಿಗೆ ಈ ಶ್ರಾವಣ ಮಾಸದಲ್ಲಿ ಬಳೆಗಳನ್ನು, ಮುತ್ತೈದೆ ಸಾಮಾನು ಏನೇನಿರುತ್ತಲ್ಲ ಕೊಡ್ಬೋದು. ಪವಿತ್ರ ನದಿ ಸ್ನಾನಗಳು ಮಾಡ್ಬೋದು. ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದರೂ ಪುಣ್ಯ ಪ್ರಾಪ್ತಿಯಾಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದ.